ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಈ ಸ ಬೇಸಿಗೆನಲ್ಲಿ ನಾವು ಯಾವ್ಯಾವ ಹೂವಿನ ಗಿಡಗಳನ್ನ ಹಾಕ್ಬೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಬೀಜ ಹಾಕೋಕ್ಕಾದರೆ ನೀವು ಬೀಜ ಹಾಕ್ಕೋಬೋದು, ಇಲ್ಲಾಂದರೆ ನೀವು ನರ್ಸರಿಯಿಂದ ಕೂಡ ತೊಗೊಂಡು ಬರ್ಬೋದು. ನೀವು ಫೆಬ್ರವರಿ ಫಸ್ಟ್ ವೀಕಲ್ಲೇ ಈ ಬೀಜಗಳನ್ನ ಹಾಕಿದರೆ ಒಳ್ಳೆಯದು. ಇಲ್ಲ ಅಂದರೆ ಈಗ ಕೂಡ ನೀವು ಇವುಗಳನ್ನ ಬೀಜ ಹಾಕ್ಕೋಬೋದು. ಇನ್ನೇನಂದರೆ ಮಾರ್ಚ್ ಮೇಲೆ ನೀವು ಬೀಜಗಳನ್ನ ಹಾಕಿದ್ರೆ ಕೆಲವೊಮ್ಮೆ ಜರ್ಮಿನೇಟ್ ಆಗಲ್ಲ, ಬಿಸಿಲು ಜಾಸ್ತಿ ಇದೆ ಈ ಸಾರಿ. ಹಾಗಾಗಿ ಸದ್ಯಕ್ಕೆ ಈಗ ನೀವು ಬೀಜಗಳನ್ನು ಹಾಕ್ಕೋಬೋದು ಬೇಕು ಅಂದರೆ. ಇಲ್ಲ ಕೆಲವೊಂದು ಕಟಿಂಗ್ಸ್ ಕೂಡ ನೀವು ಈ ಟೈಮಲ್ಲಿ ಹಾಕ್ಕೋಬೋದು. ಅದು ಯಾವುದು ಹೂವಿನ ಗಿಡಗಳು ಅಂತ ನಾನು ಇವಾಗ ಹೇಳ್ತೀನಿ ಒಂದೊಂದಾಗಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಈ ಚಂಪಾ ಗಿಡ ನೋಡಿ, ಹೂಗಳೆಷ್ಟು ಚೆನ್ನಾಗಿ ಬರುತ್ತೆ ಅಂತ ಇದರಲ್ಲಿ. ಈಗ ಸೀಸನ್ ಇದೆ, ಈಗ ನೀವು ಈ ಗಿಡನ ಕಟಿಂಗ್ ಆದರೂ ತೊಗೊಂಡು ಬಂದು ಹಾಕಿ, ಇಲ್ಲಾಂದರೆ ನರ್ಸರಿನಲ್ಲೂ ಕೂಡ ಇದನ್ನು ತೊಗೋಬೋದು. ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ಇದು. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ ಈ ಕಾಸ್ಮಸ್ಸು. ಕಾಸ್ಮಸಲ್ಲಿ ಇದು ಬೇಸಿಗೆನಲ್ಲೂ ಬರುವಂಥ ಹೂವಿನ ಗಿಡ ಇದು. ಇದನ್ನು ಕೂಡ ನೀವು ಹಚ್ಚಿ, ಬೀಜದಿಂದನೂ ಬರುತ್ತೆ ಇದು. ಇಲ್ಲಾಂದರೆ ನೀವು ನರ್ಸರಿನಲ್ಲಿ ನಿಮ್ಮ ಹತ್ರ ಸಿಕ್ಕರೆ ನೀವು ನರ್ಸರಿನಲ್ಲೂ ಕೂಡ ತಗೊಂಡು ಬರ್ಬೋದು. ಇನ್ನು ಮೂರನೇದಾಗಿ ಈ ನಾವು ಅಡಿಕೆ ಹೂವು ಅಂತ ಹೇಳ್ತೀವಿ, ಗೌರಿ ಹೂವು ಅಂತ ಕೂಡ ಇದಕ್ಕೆ ಹೇಳ್ತಾರೆ. ಇದನ್ನು ಕೂಡ ನೀವು ಹಚ್ಬೋದು. ಇದು ಬೀಜದಿಂದ ಬರುತ್ತೆ, ಕಟಿಂಗಿಂದನೂ ಬರುತ್ತೆ ಇದು. ಇಲ್ಲಾಂದರೆ ನೀವು ಎಲ್ಲಾದರೂ ಸಸಿ ತೊಗೊಂಡು ಬಂದು ಕೂಡ ಇದನ್ನು ಹಚ್ಕೋಬೋದು. ಇದು ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ. ಇದರಲ್ಲಿ ಒಟ್ಟು ಎರಡು ಮೂರು ಇದೆ ಕಲರ್ ನನ್ನ ಹತ್ರ, ಒಂದು ವೈಟ್, ಪಿಂಕ್ ಮತ್ತು ರೆಡ್ ಇದೆ. ಇದನ್ನು ಕೂಡ ನೀವು ಹಚ್ಕೋಬೋದು ಈಗ ಬೇಸಿಗೆಗೆ. ಇನ್ನು ನಾಲ್ಕನೇದು ಈ ಎಮರಲ್ ಲಿಲ್ಲೀಸು. ಇದು ಬಲ್ಬಿಂದ ಹುಟ್ಕೊಳುವಂಥದ್ದು. ನೀವು ಇದನ್ನು ಕೂಡ ನರ್ಸರಿಯಿಂದ ತೊಗೊಂಡು ಬಂದು ಈಗ ನೀವು ಹಚ್ಕೋಬೋದು. ಇಲ್ಲಾಂದರೆ ಬಲ್ಬ್ಸ್ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಅದನ್ನು ಕೂಡ ನೀವು ತಂದು ಹಚ್ಬೋದು. ಇದರಲ್ಲಿ ಸುಮಾರು ಕಲರ್ ಸಿಗುತ್ತೆ. ನನ್ನ ಹತ್ರ ಇದು ಒಂದು ಕಲರ್ ಇದೆ ಈಗ ಸದ್ಯಕ್ಕೆ. ಇದು ಕೂಡ ಅಷ್ಟೇ, ಒಂದು ಸಾರಿ ಈ ಸ್ಟಿಕ್ಕಿಂದ ಹೂ ಬಿಟ್ಟರೆ ಎರಡು ಇಲ್ಲ ನಾಲ್ಕು ಈ ರೀತಿಯಾಗಿ ಹೂಗಳನ್ನ ಕೊಡುತ್ತೆ ಇದು. ನೋಡಿ, ಇಲ್ಲೆಲ್ಲ ಮೊಗ್ಗಾಗಿದ್ದಾವೆ. ಈ ಬಲ್ಬ್ಸನ್ನ ಈಗ ತೊಗೊಂಡು ಬಂದು ಹಚ್ಕೊಳ್ಳಿ. ಬೇಸಿಗೆನಲ್ಲಿ ನಿಮಗೆ ಇದರಲ್ಲಿ ಹೂಗಳು ತುಂಬ ಚೆನ್ನಾಗಿ ಬಿಡುತ್ತೆ. ಕಲರ್ ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿರ್ತವೆ ಇದರಲ್ಲಿ.
ಇನ್ನು ಐದನೇದು ಈ ದಾಸವಾಳ. ಈ ದಾಸವಾಳ ಇದು ಗುಚ್ಚು ದಾಸವಾಳ ಇದೆ. ನೀವು ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ, ಕಲರ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ನೀವು ಯಾವುದಾದ್ರೂ ದಾಸವಾಳ ಕಟಿಂಗಿಂದನೂ ಕೂಡ ಹಚ್ಕೋಬೋದು, ಅಥವಾ ನೀವು ನರ್ಸರಿಯಿಂದ ತೊಗೊಂಡು ಬಂದು ಕೂಡ ಇದ್ರ ಇದನ್ನು ಹಚ್ಕೊಳ್ಳಿ. ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ಇದು. ಆರನೇದಾಗಿ ಈ ವಿಂಕ. ವಿಂಕ ಫ್ಲವರ್ಸು ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ರೋಡ್ ಸೈಡ್ಗೂ ಕೂಡ ಅಷ್ಟೇ ತುಂಬ ಬೆಳ್ಕೊಂಡಿರುತ್ತೆ ನಮ್ಮೂರಲ್ಲೆಲ್ಲ. ಇದರಲ್ಲಿ ಎರಡು ವೆರೈಟಿ ಇದೆ, ಒಂದು ಪಿಂಕ್ ಮತ್ತು ಇನ್ನೊಂದು ವೈಟ್ ಕಲರಲ್ಲಿ ಬರುತ್ತೆ. ಇನ್ನು ಹೈಬ್ರಿಡ್ ವೆರೈಟಿ ಕೂಡ ಇದೆ, ಅದರಲ್ಲಿ ಸುಮಾರು ಕಲರ್ ಬರುತ್ತೆ, ಅದನ್ನು ಕೂಡ ನೀವು ಹಚ್ಕೋಬೋದು. ಇದಂತೂ ಫ್ರೀಯಾಗೇ ಸಿಗುತ್ತೆ ನಿಮಗೆ, ಮನೆ ಹತ್ತಿರ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ಇದ್ರದ್ದು ಸೀಡ್ಸ್ ಬರುತ್ತೆ, ಆ ಸೀಡ್ಸಿಂದನೂ ನೀವು ಇದನ್ನು ಗ್ರೋ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಥರ ಸೀಡ್ಸ್ ಇರುತ್ತೆ, ಇದರಿಂದನೂ ಕೂಡ ನಾವು ಗ್ರೋ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಅಂದರೆ ಅಡೆನಿಯಮ್ ಗಿಡ ನೀವು ಹಾಕ್ಕೋಬೋದು. ನೋಡಿ, ಹೂಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಬರುತ್ತೆ ಇದು. ಇದನ್ನು ಕೂಡ ನೀವು ಹಾಕ್ಕೊಳ್ಳಿ. ಸಸಿ ತೊಗೊಂಡು ಬಂದು ಹಾಕ್ಕೋಬೋದು, ಇಲ್ಲಾಂದರೆ ಇದರಿಂದ ಸೀಡ್ಸ್ ಬರುತ್ತೆ, ಅದನ್ನು ಕೂಡ ನೀವು ಹಾಕಿ ಈ ಗಿಡನ ಮಾಡ್ಕೋಬೋದು. ಈಗ ನರ್ಸರಿನಲ್ಲೆಲ್ಲ ಈ ಗಿಡ ತುಂಬ ಚೆನ್ನಾಗಿ ಸಿಗುತ್ತೆ, ನೀವು ಅಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಅಂದರೆ ಈ ಕಣಗ್ಲು ಹೂವು. ಕಣಗ್ಲು ಹೂವು ಕೂಡ ಅಷ್ಟೇ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ಇದು. ಇಲ್ಲಿ ನೋಡಿ, ನನ್ನ ಗಿಡದಲ್ಲಿ ಸಾಕಷ್ಟು ಹೂಗಳು ಬಂದಿದೆ. ನನ್ನ ಹತ್ರ ಮೂರು ವೆರೈಟಿನಲ್ಲಿ ಇದೆ. ಇದು ಪಿಂಕ್ ಡಬಲ್ ಪೆಟಲ್ ಇದೆ, ಆಮೇಲೆ ವೈಟಲ್ಲಿದೆ. ಇದು ಕೂಡ ಅಷ್ಟೇ ಡಬಲ್ ಪೆಟಲ್ಲು. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಿಂದ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನೊಂದು ಕ್ರೀಮಿಶ್ ಕಲರಲ್ಲಿದೆ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ. ಈಗ ಸೀಸನ್ ಇದೆ, ಇದನ್ನು ನೀವು ಒಂದು ಸಸಿ ಕೂಡ ತೊಗೊಂಡು ಬಂದು ಹಚ್ಬೋದು, ಇಲ್ಲಾಂದರೆ ಈಸಿಯಾಗಿ ಕಟಿಂಗಿಂದ ಇದು ಗ್ರೋ ಆಗುತ್ತೆ. ಇದು ನೀವು ಕಟಿಂಗಿಂದನೂ ಇದನ್ನು ಗ್ರೋ ಮಾಡ್ಕೊಳ್ಳಿ. ಹಾಗೆ ಇನ್ನು ನೆಕ್ಸ್ಟು ಈ ನಾಗಚಂಪ. ನಾಗಚಂಪ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನನ್ನ ಗಿಡದಲ್ಲಿ. ಈಗ ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದರಲ್ಲೂ. ಇದು ಕೂಡ ಅಷ್ಟೇ ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. ಬಟ್ ನೀವು ಕಟಿಂಗ್ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ನರ್ಸರಿನಲ್ಲಿ ಸಸಿ ಕೂಡ ತೊಗೊಂಡು ಬಂದು ನೀವು ಈ ಗಿಡನ ಹಚ್ಕೋಬೋದು.
ನೆಕ್ಸ್ಟು ಈ ಚೆಂಡು ಹೂವು, ಇದು ವರ್ಷ ಪೂರ್ತಿ ಬಿಡುವಂಥ ಚೆಂಡು ಹೂವು ಇದು. ಇದನ್ನು ಕೂಡ ನೀವು ಈಗ ಸೀಡ್ಸಿಂದ ಗ್ರೋ ಮಾಡ್ಬೋದು ಅಥವಾ ಕಟಿಂಗ್ಸಿಂದನೂ ಕೂಡ ಇದನ್ನು ನೀವು ಗ್ರೋ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ನರ್ಸರಿನಲ್ಲೂ ಕೂಡ ಇದು ಸಿಕ್ಕತ್ತೆ, ನೀವು ಅಲ್ಲಿಂದ ಕೂಡ ತಗೊಂಡು ಬಂದು ಹಚ್ಕೋಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ಇದು. ಇನ್ನು ನೆಕ್ಸ್ಟು ಇದು ಗಿಲಾಡಿಯಾ ಫ್ಲವರು, ಗಲಾಟೆ ಹೂವು ಅಂತಲೂ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ. ಈಗ ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಸ ನರ್ಸರಿನಲ್ಲೂ ಕೂಡ ಕೆ ಸಿಗುತ್ತೆ. ಇಲ್ಲ ಅಂದರೆ ಇದ್ರ ಸೀಡ್ಸ್ ಕೂಡ ನೀವು ಹಾಕ್ಕೊಂಡು ಬೆಳೆಸ್ಕೋಬಹುದು. ಇದರಲ್ಲೂ ತುಂಬ ವೇರಿಯೇಷನ್ ಕಲರ್ಸ್ ಇದೆ ಹೂವಿಂದು. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಇದನ್ನು ಕೂಡ ನೀವು ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟು ಮಲ್ಲಿಗೆ ಗಿಡ ನೋಡಿ, ಇದರಲ್ಲಿ ಇನ್ನೂ ಹೂವು ಬಿಟ್ಟಿಲ್ಲ, ಸ್ವಲ್ಪ ಕೇರ್ ಕಡಿಮೆ ಆಗಿದೆ. ಹಾಗಾಗಿ ನೀವು ಮಲ್ಲಿಗೆ ಗಿಡ ಕೂಡ, ದುಂಡು ಮಲ್ಲಿಗೆ ಕೂಡ ನೀವು ಈಗ ನರ್ಸರಿಯಿಂದ ತೊಗೊಂಡು ಬಂದು ಹಚ್ಕೋಬೋದು. ಇಲ್ಲಾಂದರೆ ನೀವು ಒಂದು ಸಣ್ಣ ಕಟಿಂಗನ್ನು ತೊಗೊಂಡು ಬಂದು ನೀವು ನೆಟ್ಕೊಂಡ್ರೂ ಆಗುತ್ತೆ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಇದನ್ನು ಕೂಡ ನೀವು ನಿಮ್ಮ ಗಾರ್ಡನಲ್ಲಿ ಬೇಸಿಗೆಗೆ ನೀವು ಇಟ್ಕೋಬೋದು. ನೆಕ್ಸ್ಟು ಈ ಮಾರ್ನಿಂಗ್ ಗ್ಲೋರಿ ಫ್ಲವರು, ಇದು ಕೂಡ ಅಷ್ಟೇ ನೀವು ಈಗ ಬೀಜ ಹಾಕ್ಕೋಬಹುದು. ಬೀಜದಿಂದ ಬರುವಂಥ ಗಿಡ ಇದು. ನೋಡಿ, ಇದ್ರದ್ದು ಬೀಜ ಈ ರೀತಿಯಾಗಿರುತ್ತೆ. ತುಂಬ ಈಸಿಯಾಗಿ ಗ್ರೋ ಆಗುವಂಥ ಗಿಡ ಇದು. ಇದು ಬಳ್ಳಿ ಥರ ಹಬ್ಬುವಂಥದ್ದು. ಇದರಲ್ಲಿ ಸುಮಾರು ವೆರೈಟಿ ಕಲರ್ಸ್ ಎಲ್ಲ ಇದೆ. ನನ್ನ ಹತ್ರ ಮೂರಿದೆ, ಒಂದು ಈ ಥರ ಬ್ಲೂ ಮತ್ತು ವೈಟ್, ಪಿಂಕ್ ಮೂರಿದೆ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಇದನ್ನು ಕೂಡ ನೀವು ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಈ ಬೇಸಿಗೆಗೆ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಕೊನೆಯದಾಗಿ ಇನ್ನೊಂದಿದೆ ಫ್ರೆಂಡ್ಸ್, ಈ ಪಿಟೋನಿಯಾ, ಮೆಕ್ಸಿಕನ್ ಪಿಟೋನಿಯಾ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಈಗ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ಇದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you friends.